ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಪ್ರಿಯ ಬಂಧುಗಳೇ, ಈ ಹಿಂದಿನ ಸಂಚಿಕೆಯಲ್ಲಿ ನಾವು ಆದಿಶಂಕರ ಭಗವತ್ಪಾದಾಚಾರ್ಯರ ಜೀವನ ಚರಿತ್ರೆಯಲ್ಲಿ ಅತಿ ಮುಖ್ಯವಾದಂತಹ ಗ್ರಂಥವಾದ ಮಾಧವೀಯ ಶಂಕರ ದಿಗ್ವಿಜಯದ ಅನುಸಂಧಾನವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಚರಿತ್ರೆ ಎಲ್ಲಿವರೆಗೂ ಬಂದಿದೆ ಅಂದರೆ, ಶಿವಗುರುಗಳು ತಮ್ಮ ಮನೆಗೆ ಬಂದಿದ್ದಾರೆ. ಗುರುಗಳ ಮನೆಯಿಂದ ತಂದೆ ವಿದ್ಯಾಧಿರಾಜರು ಕರೆದುಕೊಂಡು ಬಂದಿದ್ದಾರೆ. ಬಂದಂತಹ ಶಿವಗುರುಗಳು ತಾಯಿಯ ದರ್ಶನವನ್ನು ಪಡೆದಿದ್ದಾರೆ. ತಾಯಿ ಅತ್ಯಂತ ಸಂತೋಷದಿಂದ ಆ ಮಗನನ್ನು ಆಲಿಂಗನ ಮಾಡಿಕೊಂಡಿದ್ದಾಳೆ ಅನ್ನುವಂತಹ ಮಾತನ್ನು ನಾವು ತಿಳ್ಕೊಂಡ್ವಿ. ಇನ್ನು ಮುಂದೆ ಆ ಚರಿತ್ರೆ ಹೇಗಾಯಿತು ಅನ್ನುವಂಥ ಭಾಗವನ್ನು ಇದೀಗ ನಾವು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಶ್ರುತ್ವಾ ಗುರೋಃ ಸದನತಃ ಚಿರಮಾಗತಂ ತಂ ತದ್ಬಂಧುರಾಗಮದಥ ತ್ವರಿತೆ ಕ್ಷಣಾಯ ಪ್ರತ್ಯುದ್ಗಮಾದಿಭಿರಸಾವಪಿ ಬಂಧುತಾಯಾಃ ಸಂಭಾವನಾಂ ವ್ಯಧಿತವಿತ್ತಕುಲಾನುರೂಪಾಂ. ಮಗ ಗುರುಕುಲದಿಂದ ಬಂದಿದ್ದಾನೆ, ಬಹುಕಾಲದ ಮೇಲೆ ಮರಳಿ ಮನೆಗೆ ಬಂದಿದ್ದಾನೆ. ಶಿವಗುರುಗಳು ಈ ಸುದ್ದಿಯನ್ನು ಎಲ್ಲರಿಗೂ ಮುಟ್ಟಿಸಿದ್ದಾರೆ. ನನ್ನ ಮಗ ಹಿಂಗೆ ಬಂದಿದ್ದಾನೆ ಶಿವಗುರು, ಗುರುಕುಲದಿಂದ ಸಕಲ ಶಾಸ್ತ್ರಗಳನ್ನು ವೇದವಿದ್ಯೆಯನ್ನು ತಿಳಿದುಕೊಂಡು ಬಂದಿದ್ದಾನೆ ಅಂತ ಹೇಳಿ ವಿದ್ಯಾಧಿರಾಜರು ಹೇಳಿದ್ದಾರೆ. ಆ ಶಿವಗುರು ಅತ್ಯಂತ ಹೆಚ್ಚು ಕಾಲದ ಮೇಲೆ ಮನೆಗೆ ಬಂದಂತಹ ಕಾರಣದಿಂದ ಏನಾಗಿದೆ ಅಂತ ಹೇಳಿದರೆ, ತದ್ಬಂಧುರಾಗಮತ್ ಅಥ ತ್ವರಿತೇ ಕ್ಷಣಾಯ, ಬೇಗ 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 ತುಂಬ ಜನ ಬಂದುಬಿಟ್ರಂತೆ ಮನೆಗೆ. ಯಾಕೆ? ಆ ಹುಡುಗನನ್ನು ನೋಡೋದಿಕ್ಕೆ. ಪ್ರತ್ಯುದ್ಗಮಾದಿಭಿರಸಾವಪಿ ಬಂಧುತಾಯಾಃ ಸಂಭಾವನಾಂ ವ್ಯಧಿತ ವಿತ್ತ ಕುಲಾನುರೂಪಾಂ. ಆ ಬಂದಂತಹ ಬಂಧು ಮಿತ್ರರಿಗೆ ಶಿವಗುರು ಅಭಿವಾದಯೇ ಅಂತ ಹೇಳಿ ಪ್ರವರವನ್ನು ಹೇಳಿ ನಮಸ್ಕಾರವನ್ನು ಮಾಡಿದ್ದಾನೆ. ಅದಾದ ಮೇಲೆ ತಮ್ಮ ತಮ್ಮ ಯೋಗ್ಯತೆಗೆ ಅನುಸಾರವಾಗಿ ಅವರಿಗೆ ಅನೇಕ ವಿಧವಾದಂತಹ ಉಪಚಾರಗಳನ್ನು ಮಾಡಿ ಅನೇಕ ವಸ್ತು ಇತ್ಯಾದಿಗಳನ್ನು ಕೊಟ್ಟು ಸಂತೋಷಗೊಳಿಸಿದ್ದಾರೆ. ಹೆಂಗೆ? ವಿತ್ತ ಕುಲಾನುರೂಪಾಂ ಸಂಭಾವನಾಂ ವ್ಯಧಿತ. ಅದಾದ್ರ ಮೇಲೆ ಏನಾಯಿತು ಅಂದರು, ಅಪ್ಪ ಕರೆದರು, ವಿದ್ಯಾಧಿರಾಜರು ಶಿವಗುರುವನ್ನು ಕರೆದರು. ಕರೆದು ಕೇಳಿದರು, ವೇದೇ ಪದಕ್ರಮ ಜಟಾದಿಷು ತಸ್ಯ ಬುದ್ಧಿಂ ಸಂವೀಕ್ಷ್ಯ ತಜ್ಜನಯಿತಾ ಬಹುಶೋಪ್ಯಪೃಚ್ಛತ್ ಯಸ್ಯಾಭವತ್ ಪ್ರಥಿತನಾಮ ವಸುಂಧರಾಯಾಂ ವಿದ್ಯಾಧಿರಾಜ ಇತಿ ಸಂಗತವಾಚ್ಯಮಸ್ಯ. ದೇಶ ವಿದೇಶಗಳಲ್ಲಿ ಪ್ರಖ್ಯಾತನಾದಂತಹ ಪಂಡಿತ ವಿದ್ಯಾಧಿರಾಜರು. ಅಂತಹ ವಿದ್ಯಾಧಿರಾಜರು ಶಿವಗುರುವಿಗೆ ತಂದೆಯಾಗಿರೋದು ಮಾತ್ರವಲ್ಲದೆ ಪಂಡಿತರೂ ಆಗಿದ್ದರು. ಆದ್ದರಿಂದ ಏನು ಮಾಡಿದ್ರಂತೆ, ಈ ಅನುವಾಕದಲ್ಲಿ ಏನು ಬರುತ್ತೆ ಅನ್ನುವಂಥದ್ದು ಹೇಳಪ್ಪ, ಇದಕ್ಕೆ ಕ್ರಮ ಹೇಳು, ಇದಕ್ಕೆ ಪದ ಹೇಳು, ಇದಕ್ಕೆ ಜಟೆ ಹೇಳು ಅಂತ ಒಂದೊಂದೇ ಒಂದೊಂದೇ ಅನುವಾಕವನ್ನು ಹನಸನ್ನು ತೆಗೆದುಕೊಡ್ತಾ ಇದ್ರಂತೆ. ಕೂಡಲೇ ಕಟ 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 ಅಂತ ಸ್ಪಷ್ಟವಾದ ರೀತಿಯಲ್ಲಿ ಉತ್ತರ ಕೊಟ್ಟರಂತೆ ಶಿವಗುರುಗಳು. ಮಗನ ಬುದ್ಧಿಶಕ್ತಿಯನ್ನು ಎಷ್ಟಿದೆ ಅಂತ ನೋಡೋದಕ್ಕೆ ಮತ್ತೆ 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 ಏನು ಮಾಡಿದ್ರಂತೆ, ಪ್ರಶ್ನೆಗಳನ್ನು ಮತ್ತೆ ಕೇಳ್ತಾ ಇದ್ರಂತೆ. ಕೇಳ್ತಾ ಕೇಳ್ತಾ ತುಂಬ ಅದ್ಭುತವಾದ ರೀತಿಯಲ್ಲಿ ಆ ಮಗನಾದ ಶಿವಗುರು ತಂದೆ ವಿದ್ಯಾಧಿರಾಜನಿಗೆ ಒಪ್ಪಿಸಿದ್ರಂತೆ.
ಇದಾದರ ಮೇಲೆ ಏನಾಯಿತು? ಇದು ವೇದದ ಭಾಗ ಆಯಿತು. ಇನ್ನು ಶಾಸ್ತ್ರ ಭಾಗವನ್ನು ತೆಗೆದುಕೊಂಡರು. ಭಾಟ್ಟೇ ನಯೇ ಗುರುಮತೆ ಕಣಭುಂಮತಾದೌ ಪ್ರಶ್ನಂಚಕಾರ ತನಯಸ್ಯ ಮತಿಂ ಬುಭುತ್ಸುಃ ಶಿಷ್ಯೋಪ್ಯುವಾಚನತ ಪೂರ್ವಗುರುಃ ಸಮಾಧಿಂ ಪಿತ್ರೋದಿತಸ್ಮಿತಮುಖೋ ಹಸಿತಾಂಬುಜಾಸ್ಯಃ. ಭಾಟ್ಟೇನಯೇ, ಇದು ಪೂರ್ವ ಮೀಮಾಂಸಾಶಾಸ್ತ್ರದಲ್ಲಿ ನಿಷ್ಣಾತರಾದಂತಹ ಕುಮಾರಿಲ ಭಟ್ಟರು ಯಾವ ಶಾಸ್ತ್ರದಲ್ಲಿ ನಿಷ್ಣಾತರಾಗಿ ಅದನ್ನು ಎಲ್ಲ ಕಡೆ ಪ್ರಾಚುರ್ಯಪಡಿಸಿದರೋ ಅಂತಹ ಮತಕ್ಕೆ ಏನು ಹೆಸರು? ಭಾಟ್ಟ ನಯ. ನಯ ಅಂದರೆ ಶಾಸ್ತ್ರ, ಮತ, ಅವರು ತೆಗೆದುಕೊಂಡು ಹೋದಂತಹ ಅಭಿಪ್ರಾಯ. ಭಾಟ್ಟೇ ನಯೇ ಅಂದರೆ ಕುಮಾರಿಲ ಭಟ್ಟರು ಹೇಳಿದ ಸಿದ್ಧಾಂತ. ಗುರುಮತೆ ಪ್ರಭಾಕರರನ್ನು ಪೂರ್ವಮೀಮಾಂಸಾಶಾಸ್ತ್ರದ ಗುರುಗಳು ಅಂತ ಭಾವಿಸ್ತಾರೆ. ಹಾಗಾಗಿ ಆ ಕರ್ಮಸಿದ್ಧಾಂತದ ಪ್ರಾಚುರ್ಯಕ್ಕೆ ಕಾರಣೀಭೂತರಾದ ಗುರುಗಳಾದ ಪ್ರಭಾಕರರ ಮತವನ್ನು ಕೇಳಿದ್ರಂತೆ. ಭಾಟ್ಟೇನಯೇ ಗುರುಮತೆ ಕಣಭುಂಮತಾದವು. ಕಣಾದ ಋಷಿಗಳು ಮತ್ತು ಗೌತಮಾದಿ ಋಷಿಗಳು ತರ್ಕಶಾಸ್ತ್ರದಲ್ಲಿ ವಿಶೇಷವಾದ ನಿಷ್ಣಾತರಾದಂತಹ ಪಂಡಿತರಾಗಿದ್ದರು. ಇವರು ಯಾವ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೋ ಆ ಸಿದ್ಧಾಂತದ ವಿಷಯಕವಾದಂತಹ ಪ್ರಶ್ನೆಗಳನ್ನು ಕೇಳಿದರು. ಅಂದರೆ ಏನು? ಕುಮಾರಿಲ ಭಟ್ಟರ, ಪ್ರಭಾಕರ ಗುರುಗಳ, ಕಣಾದಾದಿ ಋಷಿಗಳ ಶಾಸ್ತ್ರಗಳಲ್ಲಿ ಪ್ರಶ್ನೆಯನ್ನು ಮಾಡಿದರು ವಿದ್ಯಾಧಿರಾಜರು ಆ ತಮ್ಮ ಮಗನಾದಂತಹ ಶಿವಗುರುಯೇ. ಆ ಪ್ರಶ್ನೆಯನ್ನು ಹಾಕಿದಾಗ ಆ ಮತಿಯನ್ನು, ಎಷ್ಟು ಬುದ್ಧಿಯನ್ನು ಹೊಂದಿದ್ದಾನೆ ಅಂತ ಪರೀಕ್ಷೆ ಮಾಡಿದ್ರಂತೆ. ಆಗ ಆ ಪ್ರಶ್ನೆಗಳು ಕೇಳಿದ ಕೂಡಲೇ ಅಂತ ಒಂದು ಸರ್ತಿ ಮುಗುಳ್ನಗೆಯನ್ನು ಬೀರ್ತಾ ಇದ್ರಂತೆ. ನನಗಿದು ಗೊತ್ತಿದೆ. ಈಗ ಯಾರಾದರೂ ಪ್ರಶ್ನೆ ಕೇಳ್ತಿರ್ತಾರೆ, ಪ್ರಶ್ನೆ ಕೇಳಿ ನಮಗದು ಉತ್ತರ ಗೊತ್ತಿದೆ ಅಂದರೆ ನಾವು ಅದನ್ನು ಯಾವ ರೀತಿ ಪ್ರಕಟಗೊಳಿಸ್ತೀವಿ ಅಂದರೆ ಮೊದಲು ಅದನ್ನು ಒಂದು ಸ್ಮಿತ ವದನರಾಗಿ ಸ್ಪಂದಿಸಿ ತದನಂತರದಲ್ಲಿ ಅದಕ್ಕೆ ಉತ್ತರ ಕೊಡ್ತೀವಿ.
ಅಂದರೆ ನನಗಿದು ಗೊತ್ತಿದೆ, ನನಗೆ ಕಾನ್ಫಿಡೆಂಟಾಗಿ ನಾನಿದ್ದೀನಿ ಅಂತ ವ್ಯಕ್ತಪಡಿಸ್ಬಿಟ್ಟು ತರುವಾಯ ನಾವು ಅದನ್ನು ಹೇಳ್ತೀವಿ. ಹಾಗೆ ಮುಗುಳ್ನಗೆಯನ್ನು ಮುಖದಲ್ಲಿ ಮಂದಹಾಸವನ್ನು ಇಟ್ಕೊಂಡು ಶಿಷ್ಯನಾದಂತಹ ಆ ಒಂದು ಶಿವಗುರುವು ಪ್ರಾಚೀನರಾದ ಆ ಗುರುಗಳನ್ನೆಲ್ಲರನ್ನ ನಮಸ್ಕಾರವನ್ನು ಮಾಡಿ ಸಮಾಧಾನವಾಗಿ ಕೂತ್ಕೊಂಡು ಉತ್ತರವನ್ನು ಕೊಡ್ತಾ ಇದ್ದಂತೆ. ವೇದೇ ಚ ಶಾಸ್ತ್ರೇ ಚ ನಿರೀಕ್ಷ್ಯ ಬುದ್ಧಿಂ ಪ್ರಶ್ನೋತ್ತರಾದಾವಪಿ ನೈಪುಣೀಂ ತಾಂ ದೃಷ್ಟ್ವಾ ತು ತೋಷಾತಿತರಾಂ ಪಿತಾಸ್ಯ ಸ್ವತಃ ಸುಖಾಯ ಕಿಮು ಶಾಸ್ತ್ರತೋ ವಾಕ್. ವೇದೇ ಚ ಶಾಸ್ತ್ರೇ ಚ ನಿರೀಕ್ಷ್ಯ ಬುದ್ಧಿಂ. ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಶಿವಗುರುವಿಗೆ ಇದ್ದಂತಹ ಆ ಅಪ್ರತಿಮವಾದಂತಹ ಮೇಧಾಶಕ್ತಿಯನ್ನು ಪ್ರಶ್ನೆಯ ಮೂಲಕ ಉತ್ತರ ಕೊಡುವ ದ್ವಾರ ತಿಳ್ಕೊಂಡ್ರಂತೆ ವಿದ್ಯಾಧಿರಾಜರು. ಮತ್ತು ಅದಕ್ಕೆ ಉಪಯೋಗಿಸ್ತಾ ಇದ್ದಂತಹ ಆ ಒಂದು ಟ್ಯಾಕ್ಟಿಕ್ಸ್, ನೈಪುಣ್ಯ, ಚಾತುರ್ಯ ಇದನ್ನು ಕೂಡ ನೋಡಿ ತಂದೆ ತುಂಬ ಸಂತೋಷಪಟ್ಟನಂತೆ. ನಮ್ಮ ಶಾಸ್ತ್ರಗ್ರಂಥಗಳಲ್ಲಿ ತಂದೆ ಮತ್ತು ಗುರು ಆ ಶಿಷ್ಯನ ಅಥವಾ ಮಗನ ಕೈಯಲ್ಲಿ ಸೋಲೋದಕ್ಕೆ ಇಷ್ಟಪಡ್ತಾರಂತೆ. ಪುತ್ರಾದಿಚ್ಛೇತ್ ಪರಾಜಯಂ, ಶಿಷ್ಯಾದಿಚ್ಛೇತ್ ಪರಾಜಯಂ. ಶಿಷ್ಯ ಗುರುವನ್ನು ಸೋಲಿಸ್ಬಿಟ್ರೆ ವಿದ್ಯೆಯಲ್ಲಿ ಆಹಾ ಎಂಥ ಶಿಷ್ಯನಪ್ಪ ಅಂತ ಗುರುಗಳಿಗೆ ಸಂತೋಷವಾಗುತ್ತೆ. ಅದೇ ಒಬ್ಬ ಮಗ ತಂದೆಗಿಂತ ಬುದ್ಧಿವಂತನಾದ ಅಂದರೆ ಆ ತಂದೆಗೆ ಎಷ್ಟು ಆನಂದವಾಗುತ್ತೆ ಅಂದರೆ, ಅವನಿಗೆ ಇನ್ನೊಬ್ಬ ಮಗ ಹುಟ್ಟಿದರೆ, ದ್ವಿತೀಯ ಪುತ್ರ ಜನ್ಮ ಆದರೆ ಎಷ್ಟು ಸಂತೋಷವಾಗುತ್ತೋ ಅಷ್ಟು ಸಂತೋಷ ಆ ಮಗನ ಕೈಯಲ್ಲಿ ಸೋಲನ್ನು ಅನುಭವಿಸಿದಂಥ ಸಂದರ್ಭದಲ್ಲಿ ಆಗತ್ತಂತೆ. ಆ ಸ್ಥಿತಿಯನ್ನು ವಿದ್ಯಾಧಿರಾಜರು ಪಡ್ಕೊಂಡಿದ್ದಾರೆ ಶಿವಗುರುಗಳ ಆ ಉತ್ತರ ಕೊಡುವ ನೈಪುಣ್ಯವನ್ನು ನೋಡಿ. ಅದಾದ ಮೇಲೆ ಮಗನ ಮಾತು ಸಹಜವಾಗಿಯೇ ಎಲ್ಲರಿಗೂ ಸಂತೋಷವನ್ನು ತಂದುಕೊಡುತ್ತೆ ಅಲ್ವಾ. ದೃಷ್ಟ್ವಾ ತುತೋಷಾತಿತರಾಂ ಪಿತಾಸ್ಯ ಅಸ್ಯ ಪಿತಾ, ಈತನ ತಂದೆ ಸಹಜವಾಗಿಯೇ ಎಲ್ಲ ಮಕ್ಕಳಿಗೂ ಕೂಡ ಯಾವ ಒಂದು ನೈಪುಣ್ಯ ಇರುತ್ತೋ ಆ ನೈಪುಣ್ಯವನ್ನು ನೋಡಿದಂತಹ ತಂದೆಗೆ ಎಷ್ಟು ಸಂತೋಷವಾಗತ್ತೋ ಅಷ್ಟು ಸಂತೋಷವಾಯಿತು. ಆದರೆ ಆ ಮಾತು ಇನ್ನಷ್ಟು ಹೆಚ್ಚು ಸಂತೋಷವನ್ನು ತಂದುಕೊಡುವಂಥ ಮಾತಾಗಿತ್ತಂತೆ. ಕೇವಲ ಮಾತಾಗಿರಲಿಲ್ಲ ಅದು. ಸಹಜವಾಗಿಯೇ ಚೆನ್ನಾಗಿ ಮಾತಾಡಿದರೆ, ಮಕ್ಕಳು ಚೆನ್ನಾಗಿ ಮಾತಾಡಿದ್ರೆ ತಂದೆ ತಾಯಿಯಂದ್ರಿಗೆ ಸಂತೋಷ ಆಗುತ್ತೆ. ಆದರೆ ಇದು ಏನಾಗಿತ್ತು ಅಂದರು, ಸ್ವತಃ ಸುಖಾಯ ಕಿಮು ಶಾಸ್ತ್ರತೋ ವಾಕ್.
ಸ್ವತಃ ಕೇವಲ ಮಾತೇ ಸಂತೋಷವನ್ನು ತಂದುಕೊಟ್ರೆ ಶಾಸ್ತ್ರೋಕ್ತವಾದ ಮಾತು ಇನ್ನೆಷ್ಟು ತಾನೇ ಸಂತೋಷ ತಂದುಕೊಡುವುದಿಲ್ಲ ತಂದೆಗೆ. ಕನ್ಯಾಂ ಪ್ರದಾತು ಮನಸೋ ಬಹವೋಪಿ ವಿಪ್ರಾಹ ತನ್ಮಂದಿರಂ ಪ್ರತಿಯಯುಃ ಗುಣಪಾಶಕೃಷ್ಟಾಃ ಪೂರ್ವಂ ವಿವಾಹ ಸಮಯಾದಪಿ ತಸ್ಯ ಗೇಹಂ ಸಂಬಂಧವತ್ಕಿಲ ಬಭೂವ ವರೀತು ಕಾಮೈಃ. ವಿದ್ಯಾಭ್ಯಾಸ ಆಗಿ ಒಳ್ಳೆ ರೀತಿಯಲ್ಲಿ ವಿದ್ಯೆಯನ್ನು ಗಳಿಸ್ಕೊಂಡಂತಹ ಒಬ್ಬ ಹುಡುಗ ಇದ್ದಾನೆ, ನೋಡಲು ತುಂಬ ಸುಂದರ, ಅತ್ಯಂತವಾದಂಥ ಉತ್ತಮವಾದ ಕುಲ, ಬೇಕಾದಷ್ಟು ಖರ್ಚಿಗೆ ಸಾಕಾಗುವಷ್ಟು ಧನಧಾನ್ಯಗಳು ಇವೆಲ್ಲ ಇದ್ದಂತಹ ಒಬ್ಬ ವ್ಯಕ್ತಿಯನ್ನು ಸಹಜವಾಗಿಯೇ ಎಲ್ಲ ಕನ್ಯೆಯನ್ನು ಹೆತ್ತಂತಹ ತಂದೆಯರು ಬರೋದು ಸಹಜ ಅಲ್ವೇ? ಹಾಗೆಯೇ ಕನ್ಯಾಂ ಪ್ರದಾತು ಮನಸಃ ಬಹವೋಪಿ ವಿಪ್ರಾಹ, ಅನೇಕ ಜನ ವಿಪ್ರರು ಏನು ಮಾಡಿದರಂತೆ, ನನಗೆ ಮಗಳಿದ್ದಾಳೆ, ನಾನು ಕೊಟ್ಟರೆ ವಿದ್ಯಾಧಿರಾಜರ ಮಗನಾದ ಶಿವಗುರುಗಳಿಗೇ ಕೊಡಬೇಕು. ಯಾಕೆ? ಈ ರೀತಿಯಾದಂತಹ ಎಲ್ಲ ವಿಶೇಷತೆಗಳು ಆ ವ್ಯಕ್ತಿಯಲ್ಲಿ ಇರುವುದರಿಂದ. ಆಮೇಲೇನು, ಎಲ್ಲರೂ ಮನೆಗೆ ಹಾಗೆ ನುಗ್ಗೋದಕ್ಕೆ ಶುರು ಮಾಡಿಬಿಟ್ರಂತೆ. ಇವರಿನ್ನ ಬರಕ್ಕೆ ಮುಂಚೆನೆ ಪೂರ್ವಂ ವಿವಾಹ ಸಮಯಾದಪಿ ತಸ್ಯ ಗೇಹಂ ಓದ್ತಾ ಇದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ, ಅನುರೂಪವಾದ ವ್ಯಕ್ತಿ, ಇದೆಲ್ಲ ನೋಡಿ ವಿದ್ಯಾಭ್ಯಾಸ ಮುಗಿಯೋಕ್ಕೆ ಮುಂಚೆನೇ ಎಲ್ಲರೂ ತಯಾರಾಗಿದ್ದರಂತೆ. ನಾನು ಅವನನ್ನು ಅಳಿಯ ಮಾಡ್ಕೊಳ್ತೀನಿ, ನಾನು ಅವನನ್ನು ಅಳಿಯ ಮಾಡ್ಕೊಳ್ತೀನಿ ಅಂತ. ಈ ರೀತಿ ಆ ಒಂದು ವಿದ್ಯಾಧಿರಾಜನ ಮಗನಾದ ಶಿವಗುರುಗಳ ವಿವಾಹಕ್ಕೆ ಅಷ್ಟು ಜನ ಹಾತೊರಿತಾ ಇದ್ದರು ತಮ್ಮ ಹೆಣ್ಣು ಮಕ್ಕಳನ್ನು ಕೊಡೋದಿಕ್ಕೆ. ಬಹ್ವರ್ಥದಾಯಿಷು ಬಹುಷ್ವಪಿ ಸತ್ಸು ದೇಶೇ ಕನ್ಯಾ ಪ್ರದಾತೃಷು ಪರೀಕ್ಷ್ಯ ವಿಶಿಷ್ಟ ಜನ್ಮ ಕನ್ಯಾಮಯಾಚತ ಸುತಾಯ ಸ ವಿಪ್ರವರ್ಯಃ ವಿಪ್ರಂ ವಿಶಿಷ್ಟಕುಲಜಂ ಪ್ರಥಿತಾನುಭಾವಃ. ವರದಕ್ಷಿಣೆ ಅಂತ ನಿಮ್ಗೆ ಏನು ಬೇಕು ಹೇಳಿ, ಆ ಹುಡುಗ ಎಷ್ಟೆತ್ತರದಲ್ಲಿದ್ದಾನೋ ಅಷ್ಟು ರಾಶಿ ನಾನು ಧನ ಹಾಕಲಾ ಅಂತ ಹೇಳೋರು ಬಹುಜನ ಇದ್ರಂತೆ. ಬಹ್ವರ್ಥದಾಯಿಷು ಬಹುಷ್ವಪಿ ಸತ್ಸು ದೇಶೇ, ಆ ಪ್ರದೇಶದಲ್ಲಿ ಅನೇಕ ವಿಧವಾದ ಭೋಗಭಾಗ್ಯಗಳನ್ನು ಕೊಟ್ಟು ಎಷ್ಟು ಎತ್ತರ ಬೇಕೋ ಅಷ್ಟು ಎತ್ತರ ಧನದ ರಾಶಿಯನ್ನು ಸುರಿದು ಈತನಿಗೆ ಕನ್ಯೆಯನ್ನು ಕೊಡುವುದಕ್ಕೆ ಎಷ್ಟೋ ಜನ ಇದ್ದರೂ ಕನ್ಯಾ ಪ್ರದಾತೃಷು ಪರೀಕ್ಷೆ ವಿಶಿಷ್ಟ ಜನ್ಮ. ಈ ವಿದ್ಯಾಧಿರಾಜರು ಏನು ಮಾಡಿದ್ರಂತೆ ಅಂದರೆ ಪರೀಕ್ಷೆ ಮಾಡೋಕ್ಕೆ ಶುರು ಮಾಡಿದ್ರು. ನಮಗೆ ಧನ ಗಿನ ಇದೆಲ್ಲ ನಮಗೇನು ಲೆಕ್ಕ ಇಲ್ಲ ಕಣ್ರಿ, ನಮಗಿದೆಲ್ಲ ಅಲ್ಲ ಮುಖ್ಯ. ಯಾಕೆ? ಒಳ್ಳೆಯ ಕುಲದಲ್ಲಿ ವಿಶಿಷ್ಟ ಕುಲಜಂ ಪ್ರಥಿತಾನುಭಾವ, ಕನ್ಯೆಯನ್ನು ಮಾತ್ರ ಅವರು ಆರಿಸ್ಬೇಕು. ಹೇಗೆ? ಉತ್ತಮ ಕುಲದಲ್ಲಿ ಒಳ್ಳೆಯ ಮುಹೂರ್ತದಲ್ಲಿ ಜನಿಸಿರುವಂತಹ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬರಬೇಕು ಅಷ್ಟೇ ಅಂತ ಹೇಳಿ ಒಂದು ಕನ್ಯೆಯನ್ನು ಆರಿಸ್ಕೊಂಡ್ರು. ಆ ಕನ್ಯೆಯನ್ನು ಆರಿಸ್ಕೊಂಡಿದ್ದ ತರುವಾಯ ಆಯಿತು, ಇನ್ನು ವಿವಾಹಾದಿಗಳನ್ನು ಮಾಡ್ಕೊಳ್ಳೋಣವೇ ಅಂತ ಕೇಳಬೇಕಾದ್ರೆ ನಮ್ಮ ಮನೆಯಲ್ಲೇ ವಿವಾಹ ಆಗಬೇಕು ಅಂತ ಆ ಕನ್ಯೆಯ ಕಡೆಯವರು ಹೇಳಿದ್ರಂತೆ. ಅದು ಹೆಂಗಾಗತ್ರಿ, ನಮ್ಮ ಮನೆಯಲ್ಲಿ ನೀವು ಮದುವೆ ಮಾಡಿಕೊಡ್ಬೇಕು, ನಮ್ಮ ಮನೆಯಲ್ಲೇ ಮದುವೆ ಅಂತ ಇವರಿಬ್ಬರು ಬೀಗರು ಜಗಳ ಮಾಡ್ಕೊಳಕ್ಕೆ ಶುರು ಮಾಡಿಬಿಟ್ರಂತೆ. ಕನ್ಯಾ ಪಿತುರ್ವರ ಪಿತುಶ್ಚ ವಿವಾದ ಆಸೀತ್ ಇಥಂ ತಯೋಃ ಕುಲಜುಷೋಃ ಪ್ರಥಿತೋರುಭೂತ್ಯೋಃ ಕಾರ್ಯಸ್ತ್ವಯಾ ಪರಿಣಯೋ ಗೃಹಮೇತ್ಯ ಪುತ್ರೀಂ ಆನೀಯ ಸದ್ಮತನಯಾಯ ಸುತಾ ಪ್ರಧೇಯ. ವರನ ತಂದೆ ಹುಡುಗಿಯನ್ನು ತಮ್ಮ ಮನೆಗೆ ಕರೆದುಕೊಂಡು ವಿವಾಹ ಮಾಡಿಕೊಡ್ಬೇಕು ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಅಂದರೆ ನಮ್ಮ ಮನೆಯಲ್ಲಿ ವಿವಾಹ ಇಲ್ಲ ಇಲ್ಲ ಇಲ್ಲ, ನಿಮ್ಮ ಮನೆಯಲ್ಲ, ನಮ್ಮ ಮನೆಯಲ್ಲಿ ವಿವಾಹ, ನೀವು ಸುಮ್ಮನೆ ನಿಮ್ಮ ಮಗಳನ್ನ ಕರ್ಕೊಂಡ್ಬನ್ನಿ ಅಷ್ಟೇ, ಎಲ್ಲ ಏರ್ಪಾಡಿಲ್ಲಾಗಿರುತ್ತೆ ಅಂತ ವರನ ತಂದೆ. ನಾನು ಯಾಕೆ ಮಾಡ್ಬೇಕು ಹಾಗೆ, ನಮ್ಮ ಮನೆಯಲ್ಲಿ ಇರೋದು ಒಂದು ಹೆಣ್ಮಗಳು, ನೀವೆಲ್ಲರೂ ಬನ್ನಿ, ಯಥೇಚ್ಛವಾಗಿ ನಾವು ಸತ್ಕಾರ ಮಾಡಿ ಮದುವೆ ಮಾಡ್ತೀವಿ ಅಂತ ಅವರು. ಸಂಕಲ್ಪಿತ ದ್ವಿಗುಣಮರ್ಥಮಹಂ ಪ್ರದಾಸ್ಯೆ, ನೀವೆಷ್ಟು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀರೋ, ಇವರಿಂದ ಇಷ್ಟು ದುಡ್ಡು ಕೊಡಬಹುದು ಅಂತ ಅಂದ್ಕೊಂಡಿದ್ದೀರೋ, ಅದರ ಡಬ್ಬಲ್ ದುಡ್ಡು ಕೊಡ್ತೀನಿ, ಎರಡರಷ್ಟು ಕೊಡ್ತೀನಿ ಅಂದ್ರಂತೆ. ಸಂಕಲ್ಪಿತ ದ್ವಿಗುಣಂ ಅರ್ಥಮಹಂ ಪ್ರದಾಸ್ಯೆ ಮದ್ಗೇಹಮೇತ್ಯ ಪರಿಣೀತುರಿಯಂ ಕೃತಾಚೇತ್. ಇವಳನ್ನು ಕರ್ಕೊಂಡು ಬಂದು ನಮ್ಮ ಮನೆಯಲ್ಲೇ ನೀವು ಮದುವೆ ಮಾಡಿಕೊಂಡ್ರೆ ಅಂದರೆ, ನನ್ನ ಆ ಕನ್ಯೆಯ ತಂದೆ ಹೇಳ್ತಾ ಇರೋದು, ಈ ಕನ್ಯೆಯನ್ನು ನಮ್ಮನೆಗೆ ಬಂದು ನೀವು ವಿವಾಹ ಮಾಡಿಕೊಂಡ್ರೆ ನೀವು ಅಂದ್ಕೊಂಡಿರೋದಕ್ಕಿಂತ ಎರಡರಷ್ಟು ದುಡ್ಡು ಕೊಡ್ತೀನಿ. ಅರ್ಥಂ ವಿನಾ ಪರಿಣಯನ್ ದ್ವಿಜ ಕಾರಯಿಷ್ಯೇ, ಬಾ ನಮ್ಮನೆಯಲ್ಲಿ ಬಂದು ಮದುವೆ ಮಾಡಿಕೊಂಡ್ರೆ 1 ರೂಪಾಯಿ ದುಡ್ಡು ಕೊಡೋದು ಬೇಡ, ನಾನು ಹಾಗೆ ಮದುವೆ ಮಾಡ್ಕೊಳ್ತೀನಿ ಬಾ ಅಂತ ಹುಡುಗನಪ್ಪ ಹೇಳೋಕ್ಕೆ ಶುರು ಮಾಡಿದ್ರಂತೆ. ಅಷ್ಟರಲ್ಲಿ ಇಲ್ಲಿ ನೋಡಿ, ಕಾವ್ಯಾದಿಗಳು ಯಾವಾಗಲೂ ಸ್ವಲ್ಪ ಹಾಸ್ಯರಸವನ್ನು ಕೂಡ ಮಿಶ್ರಣ ಮಾಡ್ಕೊಂಡು ಮಾಡ್ಕೊಂಡು ಹೇಳೋದು, ಉತ್ತಮವಾದ ತಿಳಿಯಾದ ಹಾಸ್ಯ. ಏನು ಮಾಡಿದ್ರಂತೆ, ಅಲ್ಲಿ ಕೆಲವರು ಇದ್ರಂತೆ. ಕಶ್ಚಿತ್ತು ತಸ್ಯಾಃ ಪಿತರಂ ಬಭಾಣ ಮಿಥಃ ಸಮಾಹೂಯ ವಿಶೇಷವಾದಿ ಅಸ್ಮಾಸು ಗೇಹಂ ಗತವತ್ ಸ್ವಮುಷ್ಮೈ ವಿಗೃಹ್ಯ ಕನ್ಯಾಂ ಅಪರಃ ಪ್ರದದ್ಯಾತ್. ನೀವು ಇದೇ ಥರ ಜಗಳ ಮಾಡ್ಕೊಂಡಿದ್ರೆ ಅವರು ಅವ್ರ ಮಗನನ್ನು ಕರ್ಕೊಂಡು ಹೊರಟೋಗ್ತಾರೆ, ಇನ್ಯಾವುದೋ ಒಂದು ಹುಡುಗಿಗೆ ಗಂಟು ಹಾಕಿಸ್ಬಿಡ್ತಾರೆ, ಮದುವೆ ಮಾಡ್ಕೊಂಡ್ಬಿಡ್ತಾರೆ, ನಿನ್ನ ಮಗಳು ಹಾಗೆ ಉಳಿಬೇಕಾಗತ್ತೆ. ಹಾಗಾಗಿ ಏನೋ ನೋಡು, ಹೀಗೆ ನಿಶ್ಚಯ ಮಾಡಿರುವಂಥದ್ದನ್ನು ಏನೋ ಒಪ್ಕೊಂಬಿಡ್ರಿ ಅಂತ ಕೇಳ್ಕೊಂಡ್ರಂತೆ. ಕನ್ಯಾಪ್ರದಾತೃ ಅವನನ್ನು ಕರೆದುಕೊಂಡು ಹೋಗಿ, ನೋಡಪ್ಪ ಸ್ವಲ್ಪ ಬುದ್ಧಿಯನ್ನು ಹೇಳು, ಬುದ್ಧಿ ನೋಡ್ಕೋ ತಿಳ್ಕೋ, ಮನೆಗೆ ಹೋಗಿ ಸ್ವಲ್ಪ ಸಮಯ ತಗೊಂಡು ಇಲ್ಲಿ ನೀವು ಹೇಳಿದ್ದಾಗಕ್ಕೆ ಮಾಡ್ಕೊಳ್ತೀನಿ ಅಂತ ಒಪ್ಕೋ. ತನ್ನ ಮಗಳನ್ನು ಮದುವೆ ಮಾಡಿ ಬೇರೆಯವರು ಕೊಟ್ಬಿಟ್ರೆ ಏನು ಮಾಡ್ತೀಯಾ? ಕಶ್ಚಿತ್ತು ತಸ್ಯಾಃ ಪಿತರಂ ಬಬಾಣ ಮಿತಃ ಸಮಾಹೂಯ ವಿಶೇಷವಾದಿ ಅಸ್ಮಾಸು ಗೇಹಂ ಗತವತ್ ಸ್ವಮುಷ್ಮೈ ವಿಗೃಹ್ಯ ಕನ್ಯಾಂ ಅಪರಃ ಪ್ರದದ್ಯಾತ್. ಸರಿ, ಕಡೆಗೆ ಒಂದು ಒಪ್ಪಂದಕ್ಕೆ ಬಂದರು, ಆಯಿತು ಏನೋ ಒಂದು ಮಾಡೋಣ ಅಂತ ಹೇಳಿ ಒಪ್ಪಂದಕ್ಕೆ ಬಂದಿದ್ದಾರೆ. ಆರ್ಯಾಂಬೆಯ ಜೊತೆ ವಿವಾಹ ಶಿವಗುರುಗಳಿಗೆ ಆಗತ್ತೆ. ಇದು ಅಮೋಘವಾದಂತಹ ಅತ್ಯಂತ ಸಂತೋಷದಾಯಕವಾದಂತಹ ವಿವಾಹ. ಯಾಕೆ ಅಂತ ಹೇಳಿದರೆ, ಮುಂದೆ ಆದಿಶಂಕರ ಭಗವತ್ಪಾದಾಚಾರ್ಯರು ಹುಟ್ಟುವುದಕ್ಕಾಗಿ ವೇದಿಕೆ ತಯಾರಾಗ್ತಾ ಇರುವಂತಹ ಒಂದು ವಿಭಾಗ. ಹಾಗಾಗಿಯೇ ಈ ಒಂದು ಸಂದರ್ಭವನ್ನು ನಾನು ವಿಶೇಷವಾಗಿ ನಿಮಗೆ ಹೇಳ್ತಾ ಇರೋದು. ಅಂತಹ ಎಲ್ಲ ಗುಣಗಳಿಂದ ಕೂಡಿದಂತಹ ವಿದ್ಯಾಧಿರಾಜರ ಮಗನಾದಂತಹ ಶಿವಗುರುಗಳಿಗೆ ಮತ್ತು ಆರ್ಯಾಂಬೆಗೆ ವಿವಾಹವಾಗತ್ತೆ. ಆ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ಚೆನ್ನಾಗಿ ಯಥಾಮತಿ ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಭಗವದರ್ಪಣ ಮಾಡ್ತಾ, ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಶಿರಗಳನ್ನು ಸಾಷ್ಟಾಂಗವಾಗಿ ನಾವು ಬಗ್ಗಿಸಿ ತಗ್ಗಿಸಿ ನಮಸ್ಕಾರವನ್ನು ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ಕೊಳ್ಳೋಣ. ಶ್ರೀ ಸದ್ಗುರು ಚರಣಾರವಿಂದ ಅರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.